ಹೇಗೆ ನಡೆಯುತ್ತದೆ corona vaccine dry run? Punjab, Andhra Pradesh, Gujarat ಮತ್ತು ಅಸ್ಸಾಂನಲ್ಲಿ ನಡೆಯಲಿದೆ ವ್ಯಾಕ್ಸಿನ್ ತಾಲೀಮು. ಕೇಂದ್ರ ಆರೋಗ್ಯ ಇಲಾಖೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಈ ತಾಲೀಮನ್ನ ನಡೆಸಲಿದೆ. ಕೋವಿನ್ ಆಪ್ನಿಂದ ಲಸಿಕೆ ಡ್ರೈ ರನ್ ಆರಂಭವಾಗುತ್ತದೆ. ಇನ್ನು ತಾಲೀಮಿನಲ್ಲಿ ಜಿಲ್ಲಾ ಮತ್ತು ಬ್ಲಾಕ್ ಮಟ್ಟದ ಶೈತ್ಯಾಗಾರಗಳಿಗೆ ಲಸಿಕೆ ಪೂರೈಸುವುದು, ಶೈತ್ಯಾಗಾರದಿಂದ ಆಸ್ಪತ್ರೆಗಳಿಗೆ ಲಸಿಕೆ ರವಾನಿಸುವುದು, ನಂತರ ಆಸ್ಪತ್ರೆ ಸಿಬ್ಬಂದಿಗಳು ಲಸಿಕೆ ಸಿಕ್ಕಾಗ ನಿರ್ವಹಣೆ ಮಾಡುವ ತಾಲೀಮು, ಫಲಾನುಭವಿಗಳಿಗೆ ಲಸಿಕೆ ನೀಡುವ ಅಣುಕು ಪ್ರದರ್ಶನ, ನಂತರ ಫಲಾನುಭವಿಗಳ ದತ್ತಾಂಶಗಳನ್ನು ಅಪ್ಲೋಡ್ ಮಾಡುವುದು, ಲಸಿಕೆ ಖಾಲಿಯಾದಾಗ ಮತ್ತೆ ತರಿಸಿಕೊಳ್ಳುವ ಅಭ್ಯಾಸ, ಲಸಿಕೆ ಹಂಚಿಕೆಯ ದಾಖಲೆಗಳ ನಿರ್ವಹಣೆ, ಪ್ರತಿದಿನ ಲಸಿಕೆ ಹಂಚಿಕೆ ಕಾರ್ಯ ನಡೆದ ನಂತರ ಸಭೆ, ಹೀಗೆ ಎಲ್ಲಾ ಹಂತದ ತಾಲೀಮು ನಡೆಯಲಿದೆ. ಈ ತಾಲೀಮನ್ನ ಮೇಲ್ವಿಚಾರಕರು ಪರಿಶೀಲಿಸಿ ನಂತರ ಡ್ರೈ ರನ್ ವರದಿಯನ್ನ ಆರೋಗ್ಯ ಸಚಿವಾಲಯಕ್ಕೆ ನೀಡಬೇಕಾಗುತ್ತೆ. ವ್ಯವಸ್ಥೆಯಲ್ಲಿ ಏನಾದರೂ ಲೋಪದೋಷಗಳು ಕಂಡುಬಂದ್ರೆ ಅದನ್ನ ಸರಿಪಡಿಸಲು ಸರ್ಕಾರ ಕ್ರಮ ಕೈಗೊಳ್ಳುತ್ತದೆ. ಸದ್ಯ 4 ರಾಜ್ಯಗಳಲ್ಲಿ ಈ ಡ್ರೈ ರನ್ ನಡೆಯಲಿದೆ. ಮೊದಲು ಪಂಜಾಬ್ನಲ್ಲಿ ನಡೆಯಲಿದೆ. ಇಲ್ಲಿನ ಲುಧಿಯಾನ ಮತ್ತು ಶಾಹಿದ್ ಭಗತ್ ಸಿಂಗ್ ನಗರ ಜಿಲ್ಲೆಗಳ 5 ಪ್ರದೇಶಗಳಲ್ಲಿ ದೇಶದ ಮೊದಲ vaccine dry run ನಡೆಯಲಿದೆ. ನಂತರ ಅಸ್ಸಾಂ, ಆಂಧ್ರ, ಗುಜರಾತ್ನ ತಲಾ 2 ಜಿಲ್ಲೆಗಳಲ್ಲಿ ಲಸಿಕೆ ತಾಲೀಮು ನಡೆಯಲಿದೆ. ಆದರೆ ಈ ತಾಲೀಮಿನಲ್ಲಿ ಲಸಿಕೆ ಹಂಚಿಕೆ, ಒರಿಜಿನಲ್ ಲಸಿಕೆ ಸಾಗಾಟ ಮಾಡಲಾಗುವುದಿಲ್ಲ. ಕೇವಲ ಅಣುಕು ಪ್ರದರ್ಶನ ಮಾತ್ರ ನಡೆಯಲಿದೆ. ಲಸಿಕೆ ಹಂಚಿಕೆ ಆರಂಭದ ನಂತರ ಎಲ್ಲೆಲ್ಲಿ ಸಿಗಲಿದೆ? ಕೊರೋನಾ ಲಸಿಕೆ ಎಲ್ಲಿ ಬೇಕಂದಲ್ಲಿ ಸಿಗಲ್ಲ. ಲಸಿಕೆ ಬೇಕು ಅಂದವರಿಗೆಲ್ಲ ಸಿಗಲ್ಲ. ಈಗಾಗಲೇ ಲಸಿಕೆ ಹಂಚಿಕೆ ಮಾಡಲು ದೇಶದ 136 ಕೋಟಿ ಜನರನ್ನ ಆಯ್ಕೆ ಮಾಡಲಾಗಿದೆ. ಈ 136 ಕೋಟಿ ಜನರಲ್ಲಿ ಮೊದಲ ಸುತ್ತಿನಲ್ಲಿ ಲಸಿಕೆ ಪಡೆಯುವವರು ದೇಶದಾದ್ಯಂತ ಇರುವ 1 ಕೋಟಿಗೂ ಹೆಚ್ಚಿನ ಸಂಖ್ಯೆ ಆರೋಗ್ಯ ಸೇವೆ ಸಿಬ್ಬಂದಿಗಳು. ನಂತರ ವೈದ್ಯಕೀಯ ಸೇವೆಗೆ ಪೂರಕವಾಗಿ ಕೆಲಸ ಮಾಡುವ 2 ಕೋಟಿಗೂ ಅಧಿಕ ಫ್ರಂಟ್ ಲೈನ್ ಕಾರ್ಯಕರ್ತರಿಗೆ ಲಸಿಕೆ ಹಂಚಿಕೆ ಆಗಲಿದೆ. ಇನ್ನು 27 ಕೋಟಿಗೂ ಹೆಚ್ಚಿರುವ ಹಿರಿಯ ನಾಗರಿಕರು, ಶುಗರ್, ಬಿಪಿ ಸೇರಿದಂತೆ ಗಂಭೀರ ಆರೋಗ್ಯ ಸಮಸ್ಯೆ ಎದುರಿಸುತ್ತಿರುವ ಜನರು ಮತ್ತು 50 ವರ್ಷ ಮೇಲ್ಪಟ್ಟ ನಾಗರಿಕರಿಗೆ ಮುಂದಿನ ಹಂತದಲ್ಲಿ ಲಸಿಕೆ ಲಭ್ಯವಾಗಲಿದೆ. ಆದರೆ ಒಂದು ನೆನಪಿನಲ್ಲಿಡಬೇಕು, ಅದೇನೆಂದ್ರೆ ಮೇಲ್ಪಟ್ಟ ಈ ವರ್ಗದಲ್ಲಿ ಬರುವ ಜನರು ಮೊದಲೇ ವ್ಯಾಕ್ಸಿನ್ಗಾಗಿ ಕೋವಿನ್ ಆಪ್ನಲ್ಲಿ ಹೆಸರು ನೋಂದಾಯಿಸಬೇಕು, ಗುರುತಿನ ಚೀಟಿಯನ್ನ ಅಪ್ಲೋಡ್ ಮಾಡಬೇಕು. ಆಪ್ನಲ್ಲಿ ಹೆಸರು ನೋಂದಾಯಿಸಿದ ಫಲಾನುಭವಿಗಳಿಗೆ ಮಾತ್ರ ಲಸಿಕೆ ಸಿಗಲಿದೆ. ಭರವಸೆ ಮೂಡಿಸಿದ covaxin.
ಭಾರತ್ ಬಯೋಟೆಕ್ ಸಂಸ್ಥೆ ಅಭಿವೃದ್ಧಿಪಡಿಸಿರುವ covaxin ಭರವಸೆ ಮೂಡಿಸಿದೆ. ರಾಜ್ಯದಲ್ಲಿ ಮೂರನೇ ಹಂತದ ಪ್ರಯೋಗವೂ ಯಶಸ್ವಿಯಾಗಿ ನಡೆದಿದೆ. ಸಚಿವರು, ಶಾಸಕರು, ಸಂಸದರು, ಐಎಎಸ್, ಐಪಿಎಸ್ ಅಧಿಕಾರಿಗಳು ಸ್ವಯಂ ಪ್ರೇರಿತರಾಗಿ ಲಸಿಕೆ ಪಡೆದುಕೊಂಡಿದ್ದಾರೆ. ಖುಷಿಯ ಸಮಾಚಾರ ಏನಂದ್ರೆ, ಮೊದಲ ಡೋಸ್ ಪಡೆದು 28 ದಿನದ ನಂತರ ಎರಡನೇ ಬೂಸ್ಟರ್ ಡೋಸ್ ನೀಡಲಾಗಿದೆ. ಹೀಗೆ ಲಸಿಕೆ ಪಡೆದವರಲ್ಲಿ ಯಾರಿಗೂ ಯಾವುದೇ ಸಮಸ್ಯೆ ಕಾಣಿಸಿಕೊಂಡಿಲ್ಲ. ಇನ್ನು ದೇಶದ 14 ರಾಜ್ಯಗಳಲ್ಲಿ covaxin ಮೂರನೇ ಹಂತದ ಪ್ರಯೋಗವೂ ನಡೀತಿದೆ. ನಮ್ಮ ರಾಜ್ಯದಲ್ಲಿ ಬೆಳಗಾವಿ, ಮೈಸೂರು, ಬೆಂಗಳೂರಿನಲ್ಲಿ covaxin ಮೂರನೇ ಹಂತದ ಪ್ರಯೋಗ ನಡೀತಿದೆ. ಇನ್ನು covaxin ಜಾಗತಿಕ ಮಟ್ಟದಲ್ಲಿ ಗಮನ ಸೆಳೆದಿದೆ ಅಂತ ಭಾರತೀಯ ವೈದ್ಯಕೀಯ ಸಂಶೋಧನಾ ಮಂಡಳಿಯು ಹೇಳಿದೆ. ಹೀಗಾಗಿ ನಮ್ಮದೇ ದೇಶದ ಕೊರೋನಾ ವ್ಯಾಕ್ಸಿನ್ covaxin ಯಶಸ್ಸಿನ ಕೊನೆಯ ಮೆಟ್ಟಿಲೇರಿದೆ. ಅಂದುಕೊಂಡಂತೆ ನಡೆದರೆ ಜನವರಿಯಲ್ಲಿ covaxin ಜನರನ್ನ ತಲುಪುವ ಸಾಧ್ಯತೆ ಇದೆ. ನೋವಾವ್ಯಾಕ್ಸ್ ಸ್ಪುಟ್ನಿಕ್ ಪರೀಕ್ಷೆಯು ಯಶಸ್ವಿ. ಸಂತಸದ ಸಂಗತಿ ಏನಂದ್ರೆ, ರಾಜ್ಯದಲ್ಲಿ ನಡೆಸಿದ ಕೋವಿಶೀಲ್ಡ್ ಮತ್ತು ರಷ್ಯಾದ ಸ್ಪುಟ್ನಿಕ್ ಲಸಿಕೆ ಪ್ರಯೋಗವೂ ಯಶಸ್ವಿಯಾಗಿದೆ. ಕೋವಿಶೀಲ್ಡ್ ಪ್ರಯೋಗದ ಹಂತದಲ್ಲಿದೆ, ಆದರೆ ನೋವಾವ್ಯಾಕ್ಸ್ ಪ್ರಯೋಗ ಯಶಸ್ವಿಯಾಗಿದೆ. ಮೈಸೂರಿನಲ್ಲಿ ಸುಮಾರು 120 ಜನರ ಮೇಲೆ ನಡೆದ ಸ್ಪುಟ್ನಿಕ್ ಲಸಿಕೆ ಪರೀಕ್ಷೆಯ ಪ್ರಯೋಗವೂ ಯಶಸ್ವಿಯಾಗಿದೆ. ಆಸ್ಟ್ರೇಲಿಯಾ ಮತ್ತು ಸಿರಮ್ ಸಂಸ್ಥೆಗೆ ಮಾಹಿತಿ ನೀಡಲಾಗಿದ್ದು, ಮುಂದಿನ ಹಂತದ ಪ್ರಕ್ರಿಯೆಗೆ ಕಾಯಲಾಗ್ತಿದೆ. ಹಾಗಾಗಿ ಸರ್ಕಾರದ ಅನುಮತಿ ಸಿಕ್ಕ ಕೂಡಲೇ ಈ ಲಸಿಕೆಗಳು ಲಭ್ಯವಾಗುವ ಸಾಧ್ಯತೆ ಇದೆ. ಜನವರಿಯಿಂದಲೇ ಲಸಿಕೆ ಹಂಚಿಕೆ ಆರಂಭವಾಗುವುದು ಬಹುತೇಕ ಖಚಿತ ಎನ್ನಲಾಗಿದೆ. ಕೊರೋನಾ ಲಸಿಕೆ ಹಂಚಿಕೆಗೆ ಅಡ್ಡಿಯಾಗ್ತಿದ್ಯಾ ಪೋಲಿಯೋ? ಎಲ್ಲರಿಗೂ ಗೊತ್ತಿರುವಂತೆ ಜನವರಿಯಲ್ಲಿ ಪೋಲಿಯೋ ಲಸಿಕೆ ಕಾರ್ಯಕ್ರಮ ನಡೆಯಲಿದೆ. ಹೀಗಾಗಿ ಜನವರಿಯಲ್ಲಿ ಕೊರೋನಾ ಲಸಿಕೆ ಹಂಚಿಕೆಗೆ ಪೋಲಿಯೋ ಲಸಿಕೆ ಕಾರ್ಯಕ್ರಮ ಅಡ್ಡಿಯಾಗುತ್ತಾ ಎಂಬ ಅನುಮಾನವಿದೆ. ಸರ್ಕಾರಕ್ಕೂ ಇದೇ ಟೆನ್ಷನ್ ಇದ್ದಂತೆ ಕಾಣ್ತಿದೆ. ಯಾಕಂದ್ರೆ ಪಲ್ಸ್ ಪೋಲಿಯೋ ವಿತರಣೆಗೆ ಶೈತ್ಯಗಾರ ಶೇಖರಣೆ, ಸಿಬ್ಬಂದಿ ಅವಶ್ಯಕವಾಗಿದೆ. ಈಗಾಗಲೇ ರಾಜ್ಯದಲ್ಲಿ ಪೋಲಿಯೋ ಡ್ರಾಪ್ಸ್ ಶೇಖರಣೆಯೂ ಆಗಿದೆ. ಹೀಗಾಗಿ ಇದೇ ಸಮಯಕ್ಕೆ ಕೊರೋನಾ ವ್ಯಾಕ್ಸಿನ್ ಹಂಚಿಕೆಯು ಆರಂಭವಾದರೆ ಲಸಿಕೆ ಶೇಖರಣೆಗೆ ಬದಲಿ ವ್ಯವಸ್ಥೆ ಮಾಡಬೇಕಾಗುತ್ತೆ. ರಾಜ್ಯದಲ್ಲಿ ಏಕಕಾಲಕ್ಕೆ ಪೋಲಿಯೋ, ಕೊರೋನಾ ಎರಡೂ ಲಸಿಕೆ ಬಂದ್ರೆ ಕೋಲ್ಡ್ ಸ್ಟೋರೇಜ್ ಸಾಕಾಗಲ್ಲ ಎನ್ನಲಾಗಿದೆ. ಹೀಗಾಗಿ ಎಪಿಎಂಸಿ, ಖಾಸಗಿ ಆಸ್ಪತ್ರೆಗಳ ಬಳಕೆ, ಮೆಡಿಕಲ್ ಕಾಲೇಜು, ಪಿಜಿ ವಿದ್ಯಾರ್ಥಿಗಳು, ಪ್ಯಾರಾಮೆಡಿಕಲ್ ಸಿಬ್ಬಂದಿಗಳ ಬಳಕೆಗೆ ಚಿಂತನೆ ನಡೆದಿದ್ದು, ಮುಂದಿನ ವಾರದಿಂದಲೇ ಇವರಿಗೆಲ್ಲ ತರಬೇತಿ ನೀಡುವ ಚಿಂತನೆಯೂ ನಡೆದಿದೆ.
ಈಗಾಗಲೇ ನಮಗೆ ವ್ಯಾಕ್ಸಿನ್ ಬಂದಿದೆ ಗವರ್ಮೆಂಟ್ ಆಫ್ ಇಂಡಿಯಾದಿಂದ, ಆ್ಯಂಡ್ ಅದರದ್ದು ಡಿಸ್ಪ್ಯಾಚ್ ಕೂಡ ಈಗಾಗಲೇ ಸ್ಟಾರ್ಟ್ ಆಗಿದೆ. ಜಿಲ್ಲೆಗಳಿಗೆ ನಾವು ಕೊಡ್ತಾ ಇದ್ವಿ.
ಈಗ ಚಾಲೆಂಜ್ ತಾವು ಕೇಳ್ದಂಗೆ ಈ ಸಲ ಕೋವಿಡ್ ಹಿನ್ನೆಲೆಯಲ್ಲಿ ನಾವು ಹೇಗೆ ಈ ಸುರಕ್ಷತಾ ಕ್ರಮಗಳನ್ನ ಕೈಗೊಂಡು ಮಕ್ಕಳಿಗೆ ಸೇಫ್ ಆಗಿ ವ್ಯಾಕ್ಸಿನ್ ಅನ್ನ ಅಡ್ಮಿನಿಸ್ಟರ್ ಮಾಡ್ತೀವಿ ಅಂತ ಇದಕ್ಕೆ ಗವರ್ಮೆಂಟ್ ಆಫ್ ಇಂಡಿಯಾದಿಂದ ಗೈಡ್ಲೈನ್ ಕೂಡ ಬಂದಿದೆ. ಸೊ ಅದ್ರ ಪ್ರಕಾರ ನಾವು ಏನ್ ಮಾಡ್ತಾ ಇದೀವಿ ಅಂತಂದ್ರೆ, ನಾರ್ಮಲಿ ಲೈಕ್ ಒಂದು ಬೂತ್ ಅಲ್ಲಿ 250 ಮಕ್ಕಳು ಇರ್ತಾ ಇದ್ರು. ಈ ಸಲ ಅದನ್ನ 200ಕ್ಕೆ ರೆಸ್ಟ್ರಿಕ್ಟ್ ಮಾಡ್ಕೊಳ್ಳೋಣ ಅಂತ ಡಿಸೈಡ್ ಆಗಿದೆ. ಅಂಡ್ ಸ್ಟ್ಯಾಗರ್ಡ್ ಅಪ್ರೋಚ್ ಅಲ್ಲಿ ಅಂದ್ರೆ ಒಂದು ಟೈಮ್ ಅಲ್ಲಿ at any point of time 5 ಮಕ್ಕಳಿಗಿಂತ ಜಾಸ್ತಿ ಒಂದು ಬೂತ್ ಅಲ್ಲಿ ಇರಬಾರ್ದು. ಸೊ ಆ ಡಿಸ್ಟೆನ್ಸಿಂಗ್ ಅದೆಲ್ಲ ರುಟೀನ್ ಆಗಿ ಏನ್ ಹೇಳ್ತೀವಿ, 1 ಮೀಟರ್ ಡಿಸ್ಟೆನ್ಸ್ ಅಥವಾ 6 ಅಡಿ 6 ಗಜ ಡಿಸ್ಟೆನ್ಸ್ ಏನಿದೆ ಅದನ್ನ ಮೇಂಟೈನ್ ಮಾಡಿಕೊಂಡು ಮಕ್ಕಳಿಗೆ ನಾವು ವ್ಯಾಕ್ಸಿನ್ ಅನ್ನ ಹಾಕಕ್ಕೆ ವ್ಯವಸ್ಥೆಯನ್ನ ಮಾಡ್ಕೊಂಡಿದೀವಿ.
ಸದ್ಯ ರಾಜ್ಯದಲ್ಲಿ 29,451 ಲಸಿಕಾ ವಿತರಣಾ ಕೇಂದ್ರ ಮತ್ತು 10,008 ವ್ಯಾಕ್ಸಿನೇಟರ್ ಸಿಬ್ಬಂದಿಗಳನ್ನ ಗುರುತಿಸಲಾಗಿದೆ. ಇನ್ನು ರಾಷ್ಟ್ರಮಟ್ಟದಲ್ಲಿ 29,000 ಕೋಲ್ಡ್ ಚೈನ್ ಪಾಯಿಂಟ್ಗಳು, 76,000 ಕೋಲ್ಡ್ ಚೈನ್ ಉಪಕರಣಗಳು, 700 ಶೀತಲ ವ್ಯಾನ್ಗಳು, 55,000 ಕೋಲ್ಡ್ ಚೈನ್ ನಿರ್ವಾಹಕರು, ಲಸಿಕೆ ಸಾಗಣೆ ಜಾಲದಲ್ಲಿ 25 ಲಕ್ಷ ಆರೋಗ್ಯ ಕಾರ್ಯಕರ್ತರನ್ನ ನೇಮಿಸಲಾಗಿದೆ. ಲಸಿಕೆ ಹಂಚಿಕೆಗೆ ಹೀಗೆ ಸರ್ವ ತಯಾರಿಯೂ ನಡೆದಿದೆ.